ನೋ ಸೋನಲ್, ಹಾಗೆ ಹೋಗ್ತೀಯಾ? ನಾನು ನಿನಗೆ ಕ್ಯಾಂಡಲ್ ಲೈಟ್ ಡಿನ್ನರ್ ಅರೇಂಜ್ ಮಾಡಿದ್ದೀನಿ. ಬೇಡಪ್ಪ, ಇವತ್ತು ಇಲ್ಲೇ ಇದ್ದು ನಾಳೆ ಹೋಗೋಣ.
ಪ್ರೀತಮ್, ನಾವಿಬ್ರು ಇಲ್ಲೇ ಇದ್ರೆ ನಿಮ್ ತಂದೆಗೆ ವಿಷಯ ಗೊತ್ತಾದ್ರೆ?
ನೀನೇನು ವರಿ ಮಾಡ್ಕೋಬೇಡ ಸೋನಲ್, ನಮ್ಮ ತಂದೆ ಅಷ್ಟಕ್ಕೂ ಇಲ್ಲಿ ಬರೋದೇ ಇಲ್ಲ.
ಪ್ರೀತಮ್, ಯಾವ್ದಾದ್ರೂ ಒಳ್ಳೆ ಲಾಯರ್ನ ನೋಡ್ಕೊಂಡಿಟ್ಕೋ. ಆದಷ್ಟು ಬೇಗ ನನ್ನ ಹೆಸರಲ್ಲಿರೋ ಫ್ಲಾಟ್ನ ನಿನ್ನ ಹೆಸರಿಗೆ ಟ್ರಾನ್ಸ್ಫರ್ ಮಾಡ್ತೀನಿ.
ಓ ಸೋನಲ್, ನಿನ್ ಮನಸ್ಸು ಎಷ್ಟು ಒಳ್ಳೇದಿದೆ, ಎಲ್ಲ ಥೇಟ್ ನನ್ನ ತಾಯಿ ತರಾನೇ.
ಪ್ರೀತಮ್, ಆದಷ್ಟು ಬೇಗ ನಮ್ಮ ಮದುವೆ ವಿಚಾರನ ನಿಮ್ ತಂದೆ ಹತ್ರ ಮಾತಾಡ್ತೀಯಲ್ವಾ?
ನೀನು ನನ್ನ ಮೇಲೆ ವಿಶ್ವಾಸ ಮಾಡಿ ನಮ್ಮ ಮದುವೆ ಆಗೋದಕ್ಕೇನೆ ಒಂದು ದಾರಿ ಮಾಡಿಕೊಡ್ತಾ ಇದೀಯಾ ಸೋನಲ್. ಫ್ಲಾಟ್ ಯಾವತ್ತು ನನ್ನ ಹೆಸರಾಗುತ್ತೋ ಅವತ್ತೇ ನಮ್ಮ ಮದುವೆ.
Thank you so much Preetham.
Sonal, thanks ಅನ್ನ ನಾನು ನಿನಗೆ ಹೇಳಬೇಕು. Thank you Sonal.
Boss boss.
You nonsense! ಒಳಗಡೆ ಮೇಡಮ್ ಜೊತೆ ಇದ್ದೀನಿ ಅಂತ ಗೊತ್ತಿದೆ ಅಲ್ವೋ? ಪರ್ಮಿಷನ್ ತಗೊಳಕ್ಕೆ ನಿನಗೆ ಧಾಡಿ.
ಅರೇ ಬಾಸ್, ಜೋ ಮೈ ಬೋಲ್ ರಹಾ ಹೂಂ ಸುನೋ.
ಅರೇ ಚುಪ್ ಕರ್ ಸಾಲೆ. ಹುಡುಗಿ ಜೊತೆ ಒಳಗಡೆ ಇದ್ದಾಗ ಎಷ್ಟು ಸರ್ತಿ ಹೇಳಿದ್ದೀನಿ ನೀನು ಒಳಗಡೆ ಬರಬೇಡ ಅಂತ.
ಪ್ರೀತಮ್, ಇದ್ಯಾಕೋ ಆಳಿಗೆ ತುಂಬಾ ಸಲಿಗೆ ಕೊಟ್ಟಂಗ್ ಕಾಣಿಸುತ್ತೆ. ಒಳಗಡೆ ನಾವಿಬ್ರು ಇರೋದನ್ನ ಗೊತ್ತಿದ್ದು ಬೇಕಂತಲೇ ಬಂದಿದ್ದಾನೆ.
I am so sorry Sonal, ಯಾವಾಗಲೂ ಹಾಗೆ ಮಾಡಿಲ್ಲ ಅವನು, ಬಟ್ ಇವತ್ತಾಕೆ ಹಾಗೆ ಮಾಡಿದ್ನೋ ಏನೋ.
Get out! ನಿನ್ ಸ್ವಲ್ಪನಾದ್ರೂ ತಲೆಯಲ್ಲಿ ಬುದ್ಧಿ ಇಲ್ವಾ?
ಸಾರಿ ಮೇಡಮ್, ಅದು ಬಾಸ್ ಜೊತೆ ಇಂಪಾರ್ಟೆಂಟ್ ಮ್ಯಾಟರ್ ಹೇಳೋದಿತ್ತು, ಅದಕ್ಕೆ ನಾನು ಪರ್ಮಿಷನ್ ಕೇಳದೆ ಒಳಗಡೆ ಬಂದೆ.
ಸಲಿಗೆ ಕೊಟ್ಟ ನಾಯಿ ತಲೆ ಮೇಲೆ ಕೂತ್ಕೊಳ್ಳುತ್ತಂತೆ, ಅದು ಇವನೇ ಇರಬೇಕು.
ನನಗೆ ನಾಯಿ ಅಂತೇನೆ ಬಿಕನಾಸಿ. ನಿನಗೊಂದು ಗತಿ ಕಾಣಿಸ್ದೆ ನಾನು ನೆಮ್ಮದಿಯಾಗಿರಲ್ಲ, ನೋಡ್ತಾ ಇರು.
ಪ್ರೀತಮ್, ಈಗಲೇ ಇವನ ಹೊರ ಕಳಿಸು. ಇವನ್ ಮುಖ ನೋಡಿದ್ರೆ ನನಗೆ ತುಂಬಾ ಸಿಟ್ಟು ಬರ್ತಾ ಇದೆ.
ಮೇಡಮ್ ಹೇಳಿದ್ದು ಕೇಳಲಿಲ್ವಾ? ನಡಿ ಹೊರಗಡೆ. ಇನ್ನು ಬರೋವಾಗ ಪರ್ಮಿಷನ್ ತಗೊಂಡೇ ಬರಬೇಕು.
ಅರೇ ಬಾಸ್, ಸಮಜೋ.
ಅರೇ, ಏನು ಇಷ್ಟೊಂದು ಅವಸರ ಮಾತು? ಆಮೇಲೆ ಮಾತಾಡೋಣ, ಇವಾಗ ಹೋಗು. ನಾನು ತುಂಬ ಇಂಪಾರ್ಟೆಂಟು ಮ್ಯಾಟ್ರು ಸೆಟ್ಟಿಂಗ್ ಮಾಡ್ತಾ ಇದ್ದೀನಿ, ಇವಾಗ ಹೋಗು ನೀನು.
ಅರೇ ಬಾಸ್, ಇವ್ರ ಮ್ಯಾಟ್ರನ್ನ ಆಮೇಲೆ ಸೆಟ್ಟಿಂಗ್ ಮಾಡ್ರಿ, ಅಲ್ಲಿ ಹೊರಗಡೆ.
ಅದೇ ಹೊರಗಡೆ ಏನಾದ್ರೆ ಏನೋ, ನೀನು ಹೋಗಿ ಮ್ಯಾನೇಜ್ ಮಾಡಪ್ಪ. ನಿನಗೆ ಎದಕ್ಕೆ ಕೊಡ್ತೀನಿ ಸಂಬಳನ?
ಬಾಸ್, ನಿಮ್ದು ಸಂಬಳಗೆ ನಮ್ಗೆ ಕೊಡ್ತೀರಾ ಅಂತಾನೆ ನಿಯತ್ತಾಗಿ ನಿಮ್ಮನ್ನ ಇಲ್ಲಿ ಉಳಿಸೋಕೆ ಬಂದಿದ್ದೀನಿ.
ಪ್ರೀತಮ್, ಇವನ್ ತಲೆ ಹರಟೆ ಜಾಸ್ತಿ ಆಗ್ಲಿಲ್ವಾ? ನಿಮ್ಮನ್ನ ಉಳ್ಸೋಕೆ ಅಂತಾನೆ ನೀವೇನೋ ಜೈಲಿಂದ ಓಡ್ಕೊಂಡು ಬಂದು ಮುಚ್ಕೊಂಡಿರೋ ಏನೋ ಅನ್ನ ಹಾಗೆ ಹೇಳ್ತಾನೆ.
ಹೌದು ಸೋನಲ್, ನೀನ್ ಹೇಳ್ದಾಗೆ ಇವನ್ ತಲೆ ಹರಟೆ ಸ್ವಲ್ಪ ಜಾಸ್ತಿನೇ ಆಗಿದೆ. ದೇಖ್ ಮೇರೆ ಸೆ ಫಂಗಾ ಮತಲೆ, ಅಭಿ ಅಭಿ ಲಡ್ಕಿ ಸೆಟ್ಟಿಂಗ್ ಹೋ ರಹಿ ಹೈ, ಬಾದ್ ಮೇ ಬಾತ್ ಕರೆಂಗೆ, ಅಭಿ ಮೇರೆ ಕೋ ಅಕೇಲಾ ಛೋಡ್ they.
ಅರೇ ಬಾಸ್, ಸಮಜಾ ಕರೋ, ನಿಮ್ಮ ಒಳ್ಳೇದಕ್ಕೆ ನಾನು ಹೇಳ್ತಾ ಇದ್ದೀನಿ. ಹೊರಗಡೆ ಭಾಬಿ ಬಂದಿದ್ದಾರೆ, ಮಕ್ಕಳನ್ನ ಕರ್ಕೊಂಡು. ಪ್ರೀತಮ್ ಎಲ್ಲಿದ್ದಾನೆ ಅಂತ ಇಡೀ ರೆಸಾರ್ಟ್ ಹುಡುಕ್ತಾ ಇದ್ದಾರೆ. ಇಲ್ಲಿಗೂ ಯಾವಾಗ ಬರ್ತಾರೋ ಗೊತ್ತಿಲ್ಲ.
ವಾಟ್, ಕೋಮಲ್ ಬಂದಿದ್ದಾಳ?
ಹಾ ಸರ್, ಅದಕ್ಕೆ ನಾನು ನಿಮ್ಮ ಪರ್ಮಿಷನ್ ತಗೊಳ್ದೆ ಒಳಗಡೆ ಬಂದ್ಬಿಟ್ಟೆ. ಸಾರಿ, ನೆಕ್ಸ್ಟ್ ಟೈಮ್ ಹಾಗೆ ಮಾಡಲ್ಲ.
ರೇ.
ಸಾರಿ ಹೇಳ್ಬೇಡ ಕಣೋ, ಒಳ್ಳೆ ಕೆಲಸನೇ ಮಾಡಿದೀಯ. ಇವಾಗ ಏನ್ ಮಾಡೋದು? ಕೋಮಲ್ ಏನಾದ್ರೂ ಇಲ್ಲಿ ಬಂದು ಸೋನಲ್ನ ನೋಡ್ಬಿಟ್ರೆ ಅಯ್ಯೋ ದೇವ್ರೆ, ಮುಗ್ದೇ ಹೋಯ್ತು. ನನಗ್ ಡಿವೋರ್ಸ್ ಕೊಡೋದು ಗ್ಯಾರಂಟಿ. ಏನ್ ಮಾಡೋದು ಅಂತ ಸ್ವಲ್ಪ ಯೋಚನೆ ಮಾಡುವ.
ಏನಿಲ್ಲ ಸರ್, ಭಾಬಿ ಬಂದಿರೋದು ರೆಸಾರ್ಟ್ಗೆ ನಿಮ್ಮನ್ನ ಹುಡ್ಕೋದಕ್ಕೆ ತಾನೇ?
ಹೌದು.
ಮತ್ತೆ ಅವರಿದ್ದಲ್ಲಿಗೆ ನೀವು ಹೋಗ್ಬಿಡಿ. ಭಾಬಿ ಇಲ್ಲಿ ಬರೋದಿಲ್ಲ, ಸೋನಲ್ ಮುಖಾನೂ ನೋಡೋದಿಲ್ಲ. ಮತ್ತೇನಿದೆ, ಎಲ್ಲ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ.
ವಾವ್, ಸೂಪರ್, ನಿನ್ ತಲೆಯಲ್ಲೂ ಬುದ್ಧಿ ಚೆನ್ನಾಗೇ ಇದೆ. ತುಂಬಾ thanks. ಒಂದ್ ಕೆಲಸ ಮಾಡು, ಒಳಗಡೆ ಸೋನಲ್ಗೆ ಕೂಡ್ಸಿರು, ಮತ್ತೆ ಈ ಕದನ ಕ್ಲೋಸ್ ಮಾಡಿಕೊಂಡು ಲಾಕ್ ಮಾಡಿಬಿಡು. ನಾನು ಹೇಗಾದ್ರೂ ಮ್ಯಾನೇಜ್ ಮಾಡಿ ಕೋಮಲ್ಗೆ ಮನೆಗೆ ಕಳಿಸ್ಬಿಟ್ಟು ನೆಕ್ಸ್ಟ್ ಇಲ್ಲಿ ಬರ್ತೀನಿ.
Okay sir.
Preetham, ಏನಾಯ್ತು? ಏನಾದ್ರೂ ಪ್ರಾಬ್ಲಮ್ ಆತಾ?
ಏನಿಲ್ಲ, ಒಂದು ಅರ್ಜೆಂಟ್ ಕೆಲಸ ಬಂದಿದೆ, ಒಂದು ಹಾಫ್ ಆನ್ ಅವರಲ್ಲಿ ಬಂದ್ಬಿಡ್ತೀನಿ. ಪ್ಲೀಸ್ ಅಲ್ಲಿವರೆಗೂ ವೇಟ್ ಮಾಡ್ತೀಯಲ್ಲ?
ಕೆಲ್ಸನಾ? ಅಷ್ಟು ಅರ್ಜೆಂಟ್ ಇದೆಯಾ?
ಹಾ ಸೋನಲ್, ಪ್ಲೀಸ್.
ಓಕೆ, ಹೋಗ್ಬಿಟ್ಟು ಬನ್ನಿ. ಹಾಗಿದ್ರೆ ನಾನು ಒಂಚೂರು ರೆಸಾರ್ಟಲ್ಲಿ ಹಾಗೆ ಸುತ್ತಾಕ್ತಾ ಇರ್ತೀನಿ, ಆಯ್ತಾ?
ರೆಸಾರ್ಟಲ್ಲಿ ಸುತ್ತ ಹಾಕ್ತೀಯಾ?
ಯಾಕೆ ಸುತ್ತಾಡಬಾರ್ದಾ?
ಹಾಗೇನೂ ಇಲ್ಲ, ಆದ್ರೆ ಇವತ್ ಮಾತ್ರ ಬೇಡ.
ಯಾಕೆ, ನೀವು ಕೂಡ ಹೋಗ್ತಾ ಇದ್ದೀರಾ? ಸ್ವಲ್ಪ ಸುತ್ತಾಡ್ಕೊಂಡು ಬಂದ್ರೆ ಏನಾಗುತ್ತೆ ಅಂತ.
ನಾನೆಲ್ಲ ಒಂದಿನ ನಿನಗೆ ಪೂರ್ತಿ ರೆಸಾರ್ಟ್ ಸುತ್ತಾಕ್ಸ್ತೀನಿ, ಇವತ್ ಮಾತ್ರ ಬೇಡ ಪ್ಲೀಸ್. ಇವತ್ತು ಇಲ್ಲೇ ಕೂತ್ಕೊಂಡಿರು, ಹಾಫ್ ಆನ್ ಅವರಲ್ಲಿ ಬಂದ್ಬಿಡ್ತೀನಿ.
ಇಲ್ಲಿ ಒಳಗಡೆ ಒಬ್ಬಳಿಗೆ ತುಂಬಾ ಭಯ ಆಗುತ್ತೆ ಪ್ರೀತಮ್.
ಅರೇ, ನಿನ್ ಜೊತೆ ಈ ಕಮಂಗಿ ಇರ್ತಾನೆ.
ಪ್ರೀತಮ್, ಈ ಕಮಂಗಿ ಜೊತೆಲಿ ನಾನು ಇಲ್ಲಿರ್ಬೇಕಾ? ಚಿಚಿ, ನನಗೆ ಅದೆಲ್ಲ ಸಾಧ್ಯ ಇಲ್ಲ. ಹಾಗಿದ್ರೆ ನಾನು ಮನೆಗೆ ಹೋಗ್ತೀನಪ್ಪ.
ಪ್ಲೀಸ್ ಸೋನಲ್, ಅರ್ಥ ಮಾಡ್ಕೋ, ಒಂದು ಹಾಫ್ ಆನ್ ಅವರಲ್ಲಿ ಬಂದ್ಬಿಡ್ತೀನಿ ಅಂತ ಹೇಳ್ತಿದ್ದೀನಲ್ಲ.
ಅದೇ ಯಾಕೆ ಅಂತ ಅರ್ಥ ಆಗ್ತಾ ಇಲ್ಲ.
ಅರೇ, ಈ ಕೋಮಲ್ ಬಂದು ಎಲ್ಲ ಪ್ಲಾನ್ ಹಾಳು ಮಾಡ್ಬಿಟ್ಲು. ಇವಾಗ ಏನ್ ಹೇಳಿ ಏನ್ ಹೇಳಿ ಅಂತ ತಿಳಿತಾನೆ ಇಲ್ಲ. ಹಾ ಸೋನಲ್, ನೀನು ನನ್ನ ಹೆಂಡತಿ ಆಗೋಳು, ನಿನ್ನ ಹತ್ರ ಮುಚ್ಚುಮರೆ ಮಾಡುವಂತ ಅವಶ್ಯಕತೆ ನನಗಿಲ್ಲ. ಏನಿಲ್ಲ, ಒಂದು ಸಣ್ಣ ಪ್ರಾಬ್ಲಮ್. ಅಪ್ಪ ಯಾವತ್ತೂ ಬರ್ದೇ ಇರೋರು ಇವತ್ತು ರೆಸಾರ್ಟಿಗೆ ಬಂದ್ಬಿಟ್ಟಿದ್ದಾರೆ.
ನಿಮ್ ಪಪ್ಪ ಬಂದಿದಾರ?
ಹಾ ಸೋನಲ್, ಮೊದಲೇ ಅವ್ರಿಗೆ ಯಾವ ವಿಷಯನೂ ಗೊತ್ತಿಲ್ಲ, ಮತ್ತೆ ಹಾಗೆ ನೋಡಿ ಏನಾದ್ರೂ ಪ್ರಾಬ್ಲಮ್ ಕ್ರಿಯೇಟ್ ಆಗ್ಬಾರ್ದು ಅಂತ ಅಷ್ಟೇ.
ಓ ಹೌದಾ, ಸರಿ ಹಾಗಿದ್ರೆ.
ಸೋನಲ್, ಒಳಗಡೆ ರೂಮನ್ನ ಡೆಕೋರೇಷನ್ ಮಾಡಿಸಿದ್ದೀನಿ ನಿನಗೋಸ್ಕರ. ನೀನು ಅಲ್ಲಿ ಕುತ್ಕೊಂಡು ನನಗೋಸ್ಕರ ವೇಟ್ ಮಾಡು, ನಾನೊಂದು ಹಾಫ್ ಆನ್ ಅವರಲ್ಲಿ ಬಂದ್ಬಿಡ್ತೀನಿ, ಆಯ್ತಾ?
ಮತ್ತೆ ನೀವಿಲ್ದೇ ಇರುವಾಗ ನಿಮ್ ಪಪ್ಪ ಇಲ್ಲಿ ಒಳಗಡೆ ಬಂದ್ಬಿಟ್ರೆ?
ಅರೇ, ನೀನೇನು ತಲೆ ಕೆಡಿಸ್ಕೋಬೇಡ. ಈ ಕಮಂಗಿನ ಇಲ್ಲಿ ಡೋರ್ ಹತ್ರ ಕೂಡ್ಸಿರ್ತೀನಿ. ಒಳಗಡೆ ಯಾರೂ ಇಲ್ಲ ಅಂತ ಲಾಕ್ ಹಾಕಿ ಸ್ವಲ್ಪ ಡ್ರಾಮಾ ಮಾಡಿಸಿದ್ರೆ ಅಪ್ಪ ಹಾಗೆ ಬಂದು ವಾಪಸ್ ಬಂದ್ಬಿಡ್ತಾರೆ. ಏನು ತೊಂದರೆ ಇಲ್ಲ, ನಾನೆಲ್ಲ ಮ್ಯಾನೇಜ್ ಮಾಡ್ತೀನಿ.
ಹೌದಾ, ಸರಿ ಹಾಗಿದ್ರೆ.
ಓಕೆ, ಸ್ವಲ್ಪ ಹೊತ್ತಿನಲ್ಲೇ ಬಂದ್ಬಿಡ್ತೀನಿ.
Okay, bye.
ಬಾಯ್. ನೋಡು, ಹುಷಾರಾಗಿ ಮ್ಯಾನೇಜ್ ಮಾಡಬೇಕು. ಸ್ವಲ್ಪ ಏಮಾರಿದ್ರು ನನ್ನ ಕುತ್ತಿಗೆನೆ ಕೊಯ್ಯುತ್ತೆ.
ಅರೇ ಬಾಸ್, ಇಂಥ ವಿಷಯದಲ್ಲಿ ನಾನೆಂತವನು ಅಂತ ನಿಮ್ಗೆ ಗೊತ್ತಿಲ್ವಾ? 5 ವರ್ಷದಿಂದ ಇದನ್ನೇ ಮಾಡ್ತಾ ಇದ್ದೀನಿ.
ಆದ್ರೆ ಈಗ ಬಂದಿರೋದು ನನ್ನ ಹೆಂಡತಿ. ಮೊದ್ಲೇ ನನ್ನ ಮೇಲೆ ಅನುಮಾನ, ಇನ್ನು ಇವಳನ್ನೇನಾದ್ರೂ ಇಲ್ಲಿ ನೋಡ್ಬಿಟ್ರೆ ಮುಗುದೇ ಹೋಯ್ತು. ಆಯ್ತು, ಆದಷ್ಟು ಬೇಗ ಅವಳೆಲ್ಲಿದ್ದಾಳೋ ಅಲ್ಲೇ ಹೋಗ್ತೀನಿ.
ಬೇಗ ಹೋಗಿ ಬಾಸ್.
ಸರಿ.
ಮೇಡಮ್, ನಾನು ಡೋರ್ ಕ್ಲೋಸ್ ಮಾಡಿ ಹೊರಗಡೆನೇ ಇರ್ತೀನಿ, ನೀವೇನು ಭಯ ಪಟ್ಕೋಬೇಡಿ.
ಓಕೆ. ಛ, ಈ ಹಾಳಾದ ಮುದ್ಕ ಇವಾಗಲೇ ಬರ್ಬೇಕಾ? ಈ ಶ್ರೀಮಂತರ ಮನೆ ಹುಡುಗರ್ನ ಪಟಾಯಿಸೋದು ತುಂಬಾನೇ ಸುಲಭ, ಆದ್ರೆ ಅವ್ರ ಮನೆಯವ್ರನ್ನ ಒಪ್ಸೋದೇ ತುಂಬಾ ಕಠಿಣದ ಕೆಲಸ. ಏನ್ ಮಾಡಕ್ಕಾಗುತ್ತೆ, ಜೀವನದಲ್ಲಿ ಐಷಾರಾಮಿ ಜೀವನ ಮಾಡ್ಬೇಕಂದ್ರೆ ಸ್ವಲ್ಪನಾದ್ರೂ ಕಷ್ಟ ಪಡ್ಲೇಬೇಕು. ಫ್ಲಾಟ್ನ ಪ್ರೀತಮನ ಹೆಸರಿಗೆ ಟ್ರಾನ್ಸ್ಫರ್ ಮಾಡೋದಕ್ಕೆ ನನಗಂತೂ ಒಂದು ಚೂರು ಇಷ್ಟ ಇಲ್ಲ. ಅದೇನೋ ಹೇಳ್ತಾರಲ್ಲ, ಕುಚ್ ಪಾನಿ ಕೆ ಲಿಯೇ ಕುಚ್ ಖೋನಾ ಭಿ ಪಡ್ತಾ ಹೈ, ಹಂಗಾಗಿದೆ ನನ್ನ ಜೀವನ. ಹೇಗಾದ್ರೂ ಮಾಡಿ ಪ್ರೀತಮನ್ ಜೊತೆ ನಾನು ಮದ್ವೆ ಆಗ್ಬಿಟ್ರೆ ಆಮೇಲೆ ಫ್ಲಾಟ್ ಏನು, ಅವರಪ್ಪನ ಸಮಸ್ತ ಆಸ್ತಿನೂ ನನ್ನ ಮುಟ್ಟಿಲಿ ಇಟ್ಕೋತೀನಿ. ನನಗೆ ತಿಳಿದಿರೋ ಪ್ರಕಾರ ಮದುವೆ ಸ್ವಲ್ಪ ಲೇಟ್ ಆಗುತ್ತೆ ಅಂತ ಅನಿಸುತ್ತೆ. ಇರ್ಲಿ ಇರ್ಲಿ, ದೊಡ್ಡವ್ರು ಹೇಳಿಲ್ವಾ, ಸಬ್ರ ಕಾ ಫಲ್ ಮೀಠಾ ಹಿ ಹೋತಾ ಹೈ. ಆದಷ್ಟು ಬೇಗನೆ ಈ ರೆಸಾರ್ಟಿನ ಒಡತಿ ನಾನಾಗ್ತೀನಿ. ಈ ಕತೆ ಹಿಂಗ ಮುಂದುವರಿತೈತ್ರಿ, ಬಹಳ ಚಂದ ಐತಿ. ಸ್ನೇಹಿತರ, ದಯಮಾಡಿ ಯಾವ್ದೋ ಒಂದು ವಿಡಿಯೋನ ಮಿಸ್ ಮಾಡ್ದಂಗ್ ನೋಡ್ರಿ. ಬಹಳಷ್ಟು ಜನ ವಿಡಿಯೋ ನೋಡ್ತೀರಿ, ಲೈಕ್ ಮಾಡಂಗಿಲ್ಲ. ದಯಮಾಡಿ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೇನ್ರಿ, ನಮ್ಮ ವಿಡಿಯೋಕ್ಕ ಒಂದ್ ಲೈಕ್ ಮಾಡ್ರಿ. ಪ್ರೀತಿಯ ಸ್ನೇಹಿತರೆ, ಹಿಂಗ ನಮ್ಮ ಚಾನೆಲ್ ಬೆಳೆದ ದಿನಕ್ಕ 2ರಿಂದ 3 ವಿಡಿಯೋ ಹಾಕ್ತೀನಿ. ಅದಕ್ಕೆ ದಯಮಾಡಿ ನಿಮ್ಮ ಸಹಕಾರ ಬೇಕಾ ಪ್ಲೀಸ್. ಆದಷ್ಟು ನಮ್ಮ ವಿಡಿಯೋಗಳನ್ನ ನಿಮ್ಮ ಗೆಳೆಯ ಗೆಳತಿ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ಹೊಸದಾಗಿ ನೋಡುವಂತವರು ದಯಮಾಡಿ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆ ಏನೇ ಇರಲಿ ಪ್ಲೀಸ್ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಕಮೆಂಟ್ ಮಾಡಿ ತಿಳಿಸಿದ್ರೆ ನನಗೆ ಮುಂದಿನ ಕಥೆಯನ್ನ ಬರೆಯೋದಕ್ಕೆ ತುಂಬಾ ಅನುಕೂಲ ಆಕೈತಿ. ಅದಕ್ಕೆ ನಿಮ್ಮ ಅನಿಸಿಕೆ ಏನೇ ಇರಲಿ ನನಗೆ ದಯಮಾಡಿ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ ಅಂತ ತಮ್ಮಲ್ಲಿ ಮತ್ತೊಮ್ಮೆ ಕಳಕಳಿಯಿಂದ ವಿನಂತಿ ಮಾಡ್ತೇನ್ರಿ. ನಿಮ್ಮ ಕಮೆಂಟ್ ಯಾವಾಗ ಬರ್ತೈತೋ ಅಂತ ಕಾಯ್ತಾ ಕೂತಿರ್ತೇನೆ. ಹೆಂಡತಿ ಮೇಲೆ ಒಂಚೂರು ಪ್ರೀತಿ ಇಲ್ಲ, ಉಪವಾಸ ಅದಾಳ ಆಕಿನೂ 2 ದಿನದಿಂದ. ಬಾ ಹಂಗಾರ ಊಟ ಮಾಡು ಅನ್ನೋದಿಲ್ಲ. ಇಂಥ ಗಂಡ ಇವ. ನಮ್ಮವ್ವ ಹೇಳ್ತಾಳ, ನೀನ ತಗ್ಗಿ ಬಗ್ಗಿ ನಡಿ ಅಂತ. ಯಾಕ ನಾವು ತಗ್ಗಿ ಬಗ್ಗಿ ನಡೆದ್ರೆ ನಡೆಯಂಗಿಲ್ಲನ? ನಾ ಏನ ಮನ್ಯಾಗ ಕುಂತು ತಿನ್ನಂಗಿಲ್ಲ, ಅವನಂಗ ನಾನು ಸರಿ ಸಮ ದುಡಿತೇನಿ. ನಾ ಯಾಕೆ ತಗ್ಗಿ ಬಗ್ಗಿ ನಡಿಲಿ? ಯಾಕ ಊಟ ಮಾಡಕ್ಕೂ ಮನಸ್ಸಾಗವಲ್ದು. ಬ್ಯಾರೆ ಮನಿ ಮಾಡ್ಕೊಂಡು ಬಂದಾಗಿಂದ ಬರೇ ಒಬ್ಬಕಿನ ಇರೋದಾಗೈತಿ ಮನ್ಯಾಗ. ಒಂದೀಟು ಮಾತಿಲ್ಲ, ಕತಿ ಇಲ್ಲ. ಯಾಕ ಹೆದರ್ಕಿನ ಬರ್ತೈತಿ? ಎಲ್ಲೇ ಮಾತಾಡೋದ ಮರಿತೇನೆ ಏನ ಅನ್ನಂಗಕ್ಕತಿ. ವಿಚಾರ ಮಾಡಿ ಮಾಡಿ ತಲಿ ಒಂದು ನೂಸಾ ಕುಂತತಿ. ಯಾವಾಗ ನನ್ನ ಜೀವನ ಸರಿ ಆಕೇತೋ ಏನು ದೇವ್ರ ಬಲ್ಲ. ಒಮ್ಮೊಮ್ಮೆ ಈ ಸಂಸಾರ ಗಂಡ ಏನು ಬೇಡಪ್ಪ ಅನಿಸ್ಬಿಡ್ತತಿ.
ಮನ್ಯಾಗ ನೆಮ್ಮದಿ ಇಲ್ಲ ಅಂತ ಹೇಳಿ ಹೊರಗೆ ಹೋದ್ರ ಹೊರಗೂ ನೆಮ್ಮದಿ ಇಲ್ಲ. ಶೋಭಾ ಯಾಕ ಹಿಂಗ್ ತಲೆ ಹಿಡ್ಕೊಂಡು ಮಕ್ಕೊಂಡಾಳ? ಶೋಭಾ, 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 ಇಲ್ಲಿ ಯಾಕೆ ಮಲ್ಕೊಂಡಿ? ಒಳಗ್ ಮಲ್ಕೋಬೇಕಿಲ್ಲ?
ಊಟ ಮಾಡಿ ಏನ ಇಲ್ಲ?
ಆ? ನೀವ್ ಯಾವಾಗ ಬಂದ್ರಿ?
ನಡಿ, ಊಟ ಮಾಡಿ ಮಲ್ಕೋ.
ನೀವು ಊಟ ಮಾಡಿದ್ರೆ?
ಆ, ನನಗ ಯಾಕೋ ಹೊರಗ ಊಟ ಇಷ್ಟ ಆಗ್ಲಿಲ್ಲ.
ಅಂದ್ರ ನೀವು ಊಟ ಮಾಡಿಲ್ಲ?
ಇಲ್ಲಪ್ಪ, ಯಾಕೋ ನನಗ ಉಣ್ಣಕ ಮನಸ್ಸಾಗ್ಲಿಲ್ಲ.
ಚಲೋ ಆತ್ರಿ. ನಿಮ್ಗೆ ಇಷ್ಟ ಅಂತ ಹೇಳಿ ಹಾಗಲಕಾಯಿ ಪಲ್ಯ ಮಾಡೇನಿ, ಬಿಸಿ ಬಿಸಿ ರೊಟ್ಟಿನೂ ಮಾಡೇನಿ. ಹಂಗ ಅತ್ತಿಯವರು ಕುಂಬಳಕಾಯಿ ಶಾಂಡ್ಗಿ ಕೊಟ್ಟು ಕಳ್ಸ್ಯಾರ್ರಿ, ಅದನ್ನು ಕರ್ದಿಟ್ಟೇನಿ. ಮತ್ ನೀವು ಹೊರಗೆ ಹೋಗ್ತೇನಂದ್ರಿ, ಅದಕ್ಕ ಒಬ್ಬಾಕಿಗೆ ಊಟ ಮಾಡಕ ಬೇಜಾರಾತ, ಅದಕ್ಕ ಸುಮ್ಮನೆ ಮಲ್ಕೊಂಡಿದ್ದೆ.
ಶೋಭಾ, ಕುಂಬಳಕಾಯಿ ಶಾಂಡ್ಗಿ ಕರ್ದಿಯಾ?
ಹ್ಮ್.
ಚಲೋ ಆತ, ನಡಿ ಇಬ್ರು ಊಟ ಮಾಡೋಣ.
ಹ್ಮ್.
ನೀ ಇಲ್ಲಿ ಕುಂದ್ರು, ಇಬ್ರಿಗೂ ತಾಟ ನಾನ ಹಚ್ತೀನಿ.
ನೋಡಿದ್ರಲ್ಲ ಸ್ನೇಹಿತರೆ, ಸಂಸಾರ ಅಂದ್ರ ಹಿಂಗರಿ, ಒಮ್ಮೆ ಜಗಳ ಒಮ್ಮೆ ಪ್ರೀತಿ. ಅದಕ್ಕ ಹೇಳ್ತಾರ್ರಿ ದೊಡ್ಡವರು, ಸೋತು ಗೆಲ್ಲಬೇಕಂತ ಹೇಳಿ. ಅಂದಾಗ ಜೀವನ ಬಹಳ ಸರಳ ಆಕೇತಿ. ದ್ರಾಕ್ಷಾಯಣಿ, ತೇಜು, ಸುಮಾ ಭಜಂತ್ರಿ, ಮೇಘಾ ಸಂಪಗಾವಿ, ರೇಷ್ಮಾ ನದಾಫ್, ನರೇಶ್ ಕೊನ್ನ, ವೀಣಾ ಬಿಂಬಾರ್, ಲಕ್ಷ್ಮಿ, ಸುಧಾ, ಮಮತಾ ಕಮ್ಮಾರ್, ವಿಜಯಲಕ್ಷ್ಮಿ, ಶ್ರೀದೇವಿ ಕುಲಕರ್ಣಿ, ರೀಟಾ, ಪರಮೇಶ್, ಮೇಘಾ, ಈಶ್ವರ್ ಕಲಾಲ್, ಸುಂದ್ರವ್ವ, ಗಾಯತ್ರಿ, ಹಜರತ್ ನದಾಫ್, ರೇಖಾ, ಪ್ರಿಯಾಂಕಾ ವಾಲಿಕಾರ್, ಚೈತ್ರಾ NS, Rajeshwari Badiger, Shakuntala, Shweta Ramesh, Veena Potodar, Basavaraj, Tabitha. ನಿಮ್ಮೆಲ್ಲರ ಕಮೆಂಟ್ ಓದಿ ಬಹಳ ಖುಷಿ ಆತ್ರಿ ನನಗೆ. RV cartoon ಚಾನೆಲ್ನವರು, ನಾವು ನಿಮ್ಮ ನ್ಯೂ ಸಬ್ಸ್ಕ್ರೈಬರ್ ರೀ, ನಿಮ್ದು ಆಲ್ ಸ್ಟೋರಿ ಸೂಪರ್ ಅಂತ ನಾನು ಕಮೆಂಟ್ ಮಾಡ್ಯಾರ. ಬಹಳ ಖುಷಿ ಆತ್ರಿ ನಿಮ್ ಕಮೆಂಟ್ ಓದಿ. ಹಂಗೆ MS Koliwad ಅವರು ನಮ್ ಕಮೆಂಟ್ ಮಾಡ್ಯಾರ, ಹ್ಯಾಪಿ ನ್ಯೂ ಇಯರ್, ಅವರ ಮಗನಾದ ರವಿ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಹಂಗೆ ನಮಗೆ ರೆಗ್ಯುಲರ್ ಕಮೆಂಟ್ ಮಾಡುವಂತ ರೇಖಾ ಸವಾರಿ ಅವ್ರಿಗೂ ಕೂಡ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಹಂಗೆ ಪಲ್ವಿ ಅವರ ಹಸ್ಬೆಂಡ್ ಬರ್ತಡೇ ಐತಂದಾರ, ಬಟ್ ಹೆಸರನ್ನ ಸರಿಯಾಗಿ ಕಮೆಂಟ್ ಮಾಡಿಲ್ಲ. ಪಲ್ವಿ ಅವರ ಹಸ್ಬೆಂಡ್ ಆದ ಯಮನೂರ್ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ರೇಖಾ ನಾಗಶೆಟ್ಟಿ ಅವರ ಎಲ್ಲ ಕುಟುಂಬದವರಿಗೆ ಕೂಡ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ದ್ರಾಕ್ಷಾಯಣಿ ಅವರ ಹಸ್ಬೆಂಡ್ ಆದ ಸಾಗರ್ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸೋಣ. ಜೊತೆಗೆ ನಮ್ಮ ವೀಣಾ ಪೋತೋದಾರ್ ಅವರ ತಂದೆ 75ನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇದ್ದಾರೆ. ಅವ್ರಿಗೂ ಕೂಡ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮ್ಮೆಲ್ಲರ ಜೀವನದಲ್ಲಿ ಸದಾ ಸಂತೋಷ ತುಂಬಿರ್ಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಸ್ನೇಹಿತರ, ಯಾರ್ದಾರ ಕಮೆಂಟ್ ಮಾಡ್ತಿದ್ರೆ ದಯಮಾಡಿ ಕ್ಷಮಿಸ್ರಿ. ನೆಕ್ಸ್ಟ್ ವಿಡಿಯೋದಾಗ ಖಂಡಿತ ಹೇಳ್ತೇನ್ರಿ. ಕಮೆಂಟ್ ಮಾಡಿದಂತ ತಮಗೆಲ್ಲರಿಗೂ ಧನ್ಯವಾದ.